ಏ ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತೊಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಇದು ಹೊಸ ರೆಸಿಪಿ, ಇನ್ನೆಲ್ಲರಿಗೂ ಇದು ಹಳೆ ರೆಸಿಪಿನೇ. ಕೋಳಿ ಬಸ್ಸಾರು ಈ ರೆಸಿಪಿನ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಕಡಲೆಕಾಳನ್ನ ನಾನು ಓವರ್ ನೈಟೇ ಇಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ಅರ್ಧ ಕೆ ಜಿ ಆಗೋಷ್ಟು ಕಡಲೆಕಾಳನ್ನ ಈಗ ನಾನು ಕುಕ್ಕರಲ್ಲಿ ಹಾಕ್ಕೊಂಡು ಎರಡು ವಿಸಿಲ್ ತೊಗೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನು ವಿಸಿಲ್ ಕೂಗಿಸ್ಕೊಳ್ಳೋಣ. ನನ್ನ ಫೇವ್ರೆಟ್ ರೆಸಿಪಿನ ಇವತ್ತು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಬನ್ನಿ, ಇನ್ನೆಲ್ಲ ಏನೇನು ಬೇಕು ಅಂತ ನೋಡೋಣ. ನಮ್ಮನೇಲಿ ಚಿಕನ್ ಸಾಂಬಾರ್ಗೆ ಏನೇನು ಮಸಾಲೆ ಬೇಕೋ ಅದೇ ಮಸಾಲೆ ನಾನು ಇದಕ್ಕೂ ತೊಗೊಂಡಿರೋದು. ಇಲ್ಲಿ ಚಿಕನ್ ಬಂದು ಎರಡೂವರೆ ಕೆ ಜಿ ತೊಗೊಂಡಿರೋದ್ರಿಂದ ನಾನಿಲ್ಲಿ ಮೂರು ಕೆ ಜಿಗೆ ಆಗೋಷ್ಟು ಮಸಾಲೆ ತೊಗೊಂಡಿದ್ದೀನಿ. ಒಂದು ಎರಡು ದೊಡ್ಡ ಈರುಳ್ಳಿ, ಒಂದು ಹದಿನೈದು ಹದಿನೈದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ದೊಡ್ಡ ಬೌಲಷ್ಟು ಧನಿಯಾ ಪುಡಿ, ಕರ್ಬೇವಿನ ಸೊಪ್ಪು, ಎರಡು ಟೊಮೆಟೊ, ಮತ್ತು ಒಂದು ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ಇಲ್ಲ ಒಂದು ಗ್ಲಾಸಷ್ಟು ಒಂದು ಅಕ್ಕಿ, ಕಂಪ್ಲೀಟಾಗಿ ಒಂದು ಗ್ಲಾಸು ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಚಕ್ಕೆ, ಲವಂಗ ಮತ್ತು ಕಾಯಿ. ಇದು ನೋಡಿ, ಇದು ಎರಡೂವರೆ ಕೆ ಜಿಯಷ್ಟು ಚಿಕನ್ನು. ಚೆನ್ನಾಗಿ ಇದನ್ನು ಏನಂತಾರೆ ಸುಟ್ಸ್ಕೊಂಬಂದಿದೆ ಚಿಕನ್ ಅಂಗಡಿಲೇ. ಇದು ಕಾಳು ಬೆಂದಿದೆ ಆಲ್ರೆಡಿ. ಇಲ್ಲಿ ಒಂದೆರಡು ವಿಸಿಲ್ ತೊಗೊಂಡಿದ್ದೆ ಕಾಳು ನಾನು. ಇಲ್ಲಿ ಒನ್ ಟೇಬಲ್ ಸ್ಪೂನ್ ಗಸಗಸೆ ಕೂಡ ಆ್ಯಡ್ ಆಗಿತ್ತು, ಬಟ್ ಅದು ನಾನು ನಿಮಗೆ ಇಲ್ಲಿ ತೋರಿಸಿಲ್ಲ. ಇದು ಕಂಪ್ಲೀಟ್ ರೆಸಿಪಿ ಬಂದು ನಮ್ಮಮ್ಮ ಮಾಡಿರೋದು ಇದನ್ನು. Because ನಮ್ಮಮ್ಮ ಮಾಡೋ ಬಸ್ಸಾರು ಅಂದರೆ ನನಗೆ ತುಂಬ ಇಷ್ಟ, ಮನೇಲಿ ನಮ್ಮ ತಾತಂಗೂ ತುಂಬ ಇಷ್ಟ. ಸೊ ಅದಕ್ಕೆ ಅವ್ರ ಕೈಯಲ್ಲೇ ಇದು ನಾನು ಮಾಡಿಸಿರೋದು. ಮೊದಲಿಗೆ ಈ ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ದೊಡ್ಡ ಕಪ್ಪಷ್ಟು ಎಣ್ಣೆ ತೊಗೊಂಡು ಬಾಣಲಿಗೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ಹೇಳ್ದಂಗೆ ಎಲ್ಲನೂ ಒಂದೊಂದೇ ಮಸಾಲೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೇಮ್ ಚಿಕನ್ ಸಾಂಬಾರಿಗೆ ಏನು ಪ್ರೊಸೀಜರ್ ಇದೆಯೋ ಅದೇ ಪ್ರೊಸೀಜರ್. ಇದನ್ನು ಆಲ್ರೆಡಿ ನಾನು ಸುಮಾರು ಸಲ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ. ಆ ವೀಡಿಯೋಸ್ ಕೂಡ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಬೇಕಾದ್ರೆ ಚೆಕ್ ಮಾಡಿ. ಸೊ ನಾನು ಅದಕ್ಕೆ ಇಲ್ಲಿ ಡೀಟೇಲಾಗಿ ಒಂದಾದ್ಮೇಲೆ ಏನು ತೋರಿಸ್ತಲ್ಲ, ಮಸಾಲೆಗೆ ಏನೇನು ಬೇಕೋ ಅದನ್ನು ಹಾಕ್ಕೊಂಡು ಒಂದಾದ್ಮೇಲೆ ಒಂದು ಹುರ್ಕೊಳ್ಳೋದು. ನಾನು ತೋರಿಸಿರೋ ಪ್ರತಿಯೊಂದು ಮಸಾಲೆನೂ. ನನಗಂತೂ ಇದು ಫೇವ್ರೇಟ್ ಅಂದರೆ ಫೇವ್ರೇಟ್ ರೆಸಿಪಿ. ಸೊ ನಮ್ಮನೇಲಿ ಇದನ್ನು ಜಾಸ್ತಿ ಯಾಕೆ ಮಾಡಲ್ಲ ಅಂದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಜಾಸ್ತಿ ಮಾಡಲ್ಲ. ಬಟ್ ತುಂಬಾ ಕ್ರೇವಿಂಗ್ಸ್ ಆಗ್ತಾಯಿತ್ತು ತಿನ್ನಬೇಕು ಅಂತ. ಮತ್ತು ನಮ್ಮ ತಾತಂಗೂ ಇದು ತುಂಬ ಇಷ್ಟ. ಸೊ ಅವ್ರಿಗೂ ಇಷ್ಟ ಅಂದ್ಬಿಟ್ಟು ತೊಗೊಂಬಂದಿದ್ರಿ. ಅದು ತುಂಬ ದಿನ ಅಲ್ಲ, ತಿಂಗಳಾದಮೇಲೆ ಮಾಡ್ತಾಯಿರೋದು ಅಂದ್ಕೊಳ್ಳಿ. ಇಲ್ಲಿ ನಾನೊಂದು ಮೂರು ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡಿದ್ದೆ, ಮತ್ತು ಕರಿಮೆಣಸು ಸ್ವಲ್ಪ. ಇದೆಲ್ಲ ಆಲ್ರೆಡಿ ನಾನು ಮಸಾಲೆ ಪ್ರಿಪೇರ್ ಮಾಡಿಟ್ಟಿದ್ದೆ, ನಮ್ಮಮ್ಮ ಬರೋಷ್ಟೊತ್ತಿಗೆ ರೆಡಿ ಮಾಡಿಟ್ಟಿದ್ದೆ. ಸೊ ಇವರು ಏನು ಬೇಕು ಏನು ಬೇಡ ನೋಡಿಕೊಂಡು ನೆಕ್ಸ್ಟ್ ಇಲ್ಲಿ ಮಸಾಲೆಗೆ ಹಾಕ್ಕೊತಾ ಇದ್ದಾರೆ. ಇದಕ್ಕೆ ಮೇನ್ ಏನಂದರೆ ನೋಡಿ, ಧನಿಯಾ ಪುಡಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕಬೇಕು. ನಾವು ಸಾಂಬಾರಿಗೆ ಸ್ವಲ್ಪ ಕಮ್ಮಿ ಹಾಕ್ತೀವಿ, ಬಟ್ ಬಸ್ಸಾರಿಗೆ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ.
ಈಗ ಮಸಾಲೆ ಎಲ್ಲ ಆರಿತ್ತು, ಅದನ್ನು ಚೆನ್ನಾಗಿ ರುಬ್ಕೊಂಡು ಈಗ ಅದನ್ನು ಎಲ್ಲ ಒಂದೇ ಪಾತ್ರೆಗೆ ಹಾಕಿ ಕುದಿಸ್ಕೊಬೇಕು. ಇಲ್ಲಿ ನಾನು ಕಾಳು ಬೇಯಿಸಿಟ್ಟಿದ್ನಲ್ಲ, ಇದನ್ನು ದೊಡ್ಡ ಕುಕ್ಕರ್ಗೆ ಹಾಕ್ಕೊಂಬಿಟ್ವಿ. Because ಕಾಳು, ಚಿಕನ್ನು ಮತ್ತು ಮಸಾಲೆ ಏನಿದೆ ಇದು ಮೂರು ಒಟ್ಟಿಗೆ ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ಅಂದರೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದಲ್ಲ, ಹಾಗೆ ಬೇಯಿಸ್ಕೊಳ್ಬೇಕು. ಸೊ ಎಲ್ಲನೂ ಒಂದಕ್ಕೆ ಹಾಕಬೇಕಲ್ಲ, because ಎರಡೂವರೆ ಕೆ ಜಿ ಚಿಕನ್ನು, ಮಸಾಲೆ, ಕಾಳು ಎಲ್ಲ ಜಾಸ್ತಿ ಆಗುತ್ತೆ. ಸೊ ನಾನಿಲ್ಲಿ ಹತ್ತು ಲೀಟ್ರು ಕುಕ್ಕರಲ್ಲಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀವಿ. ಆಮೇಲೆ ಇದನ್ನು ಬಗ್ಗಿಸ್ಬೇಕು ಬೇರೆ ಪಾತ್ರೆಗೆ. ಸೊ ಅದನ್ನೇ ಬಸ್ಸಾರು ಅಂತ ಹೇಳೋದು. ನಾನಿಲ್ಲಿ ಏನು ಅಕ್ಕಿ ತೊಗೊಂಡಿದ್ದೆ ಒಂದು ಗ್ಲಾಸು, ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅಕ್ಕಿನ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಥರ ಆಗಬೇಕು, ಚೆನ್ನಾಗಿ ಹೊಗೆ ಬರೋ ಥರ, ಮತ್ತು ಸ್ಮೆಲ್ ಅರೋಮಾ ಕೂಡ ಬರಬೇಕು. ಇದನ್ನು ಒಂದು ಕಡೆ ಫ್ರೈ ಮಾಡ್ತೀವಿ, ಒಂದು ಕಡೆ ಮಸಾಲೆ ಕೂಡ ಕುದೀತಾ ಇದೆ ಚೆನ್ನಾಗೆ. ಎಷ್ಟು ಅಂದರೆ ಚಿಕನ್ ಪೂರ್ತಿ ಕಂಪ್ಲೀಟಾಗಿ ಬೇಯೋವರೆಗೂ ಹೈ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಆವಾಗಲೇ ಸಾರು ತುಂಬ ರುಚಿಯಾಗಿ ಬರೋದು. ಈಗ ಸಾಂಬಾರೆಲ್ಲ ಕುದ್ಮೇಲೆ ನೋಡಿ, ಇದನ್ನು ಈ ಥರ ಒಂದು ತೂತು ತೂತಿರೋ ಬಟ್ಲಿಗೆ ಚೆನ್ನಾಗಿ ಇದನ್ನು ಬಗ್ಗಿಸ್ಕೊಬೇಕು. ಅಂದರೆ ಚಿಕನ್ ಮಾತ್ರ ಇದರಲ್ಲೇ ಉಳ್ಕೊಬೇಕು, ಚಿಕನ್ನು ಕಾಳು, ಸಾರು ಮಾತ್ರ ಒಂದು ಪಾತ್ರೆಯಲ್ಲಿ ಹೋಗಬೇಕು. ಆ ಥರ ಅದನ್ನು ದೊಡ್ಡ ಕಂಟೈನರಲ್ಲಿ ಹಾಕ್ಕೊಳ್ಳಿ. ಈಗ ಮತ್ತೆ ಒಗ್ಗರಣೆಗೆ ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಮತ್ತು ಕರ್ಬೇವಿನ ಸೊಪ್ಪು, ನಾನೇನು ತೋರಿಸ್ದೆ ಕರ್ಬೇವಿನ ಸೊಪ್ಪು, ಇದನ್ನೆಲ್ಲ ಸಾಸಿವೆ, ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆಗೆ ಹಾಕಿ ಅದಕ್ಕೆ ಚಿಕನ್ ಆ್ಯಡ್ ಮಾಡಬೇಕು. ನಾವೇನು ಬೇಯಿಸಿಟ್ಕೊಂಡಿದ್ವಿ ಚಿಕನ್ನು ಕಾಳು, ಅದನ್ನು ಆ್ಯಡ್ ಮಾಡಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸಾಸಿವೆ ಎಲ್ಲ ಸಿಟ್ಟಿಲ್ದ ಮೇಲೆ, ಅಂದರೆ ಚೆನ್ನಾಗಿ ಸಾಸಿವೆ ಎಲ್ಲ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಕರ್ಬೇವಿನ ಸೊಪ್ಪು ಕ್ವಾಂಟಿಟಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಸಾರಿಗೆ ಕರ್ಬೇವಿನ ಸೊಪ್ಪೇ ಟೇಸ್ಟಿ ಕೊಡೋದು ಜಾಸ್ತಿ. ಈಗ ಏನು ಬೇಯಿಸಿಟ್ಕೊಂಡಿದ್ವಿ ಕಾಳು ಮತ್ತು ಚಿಕನ್ನು, ಅಂದರೆ ಬಸ್ದಿಟ್ಕೊಂಡಿದ್ವಿ, ಇದನ್ನು ಇವಾಗ ಆ್ಯಡ್ ಮಾಡೋ ಟೈಮು. ಈಗ ಚೆನ್ನಾಗಿ ಆ್ಯಡ್ ಮಾಡಿಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಆದಮೇಲೆ ಇದೇನು ಪೌಡರ್ ನಾವು ಅಕ್ಕಿ ಮತ್ತು ಗಸಗಸೆನ ಪೌಡ್ರು ಮಾಡಿ ಇಟ್ಕೊಂಡಿದ್ವಿ, ಅಂದರೆ ಹುರಿದಿದ್ವಲ್ಲ ಅದನ್ನು ಪೌಡ್ರು ಮಾಡಿದ್ವಿ. ಪೌಡ್ರು ಮಾಡಿರೋದನ್ನು ಒಂದು ಫೈವ್ ಟು ಸಿಕ್ಸ್ ಸ್ಪೂನ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಟಾಸ್ ಮಾಡಬೇಕು. ಕೆಳಗಡೆಯಿಂದ ಮೇಲ್ಗಡೆ ಎಲ್ಲನೂ ಕಂಪ್ಲೀಟಾಗಿ ಕಾಳಿಗೆ ಮತ್ತು ಚಿಕನ್ಗೆಲ್ಲ ಅಂಟ್ಕೊಬೇಕಿದು, ಆ ಥರ ಟಾಸ್ ಮಾಡಬೇಕು. ಮತ್ತು ನೀವು ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡು ಅಷ್ಟು ಹಾಕ್ಕೊಳ್ಳಿ. ಕೆಲವ್ರಿಗೆ ಸ್ವಲ್ಪನೇ ಸಾಕು ಅಂದರೆ ಸ್ವಲ್ಪ, ಕೆಲವ್ರಿಗೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಬಟ್ ಟೇಸ್ಟ್ಗೆ ನೀವು ಹೆಂಗೆ ಬೇಕೋ ಆ ಥರ ಹಾಕ್ಕೊಳ್ಳಿ. ಫೈನಲಿ ಇದನ್ನು ಒಂದು ಸ್ಟವ್ ಮೇಲೆ ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇದು ಫಿನಿಶ್ ಆಯಿತು. ಇಲ್ಲಿ ಸಾಂಬಾರಿಗೆ ನೋಡಿ, ಒಂದು ಒಂದು ಸೌಟ್ ಸಾಂಬಾರು ತೊಗೊಂಡು ಇದಕ್ಕೂ ಕೂಡ ಮೂರು ಮೂರಿಂದ ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಏನು ಸಾಂಬಾರು ನಾವು ಬಸ್ದಿಟ್ಕೊಂಡಿದ್ವಿ ಆ ಸಾಂಬಾರಿಗೆ ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮಿಕ್ಸ್ ಮಾಡಿಬಿಟ್ಟು ಇದು ಕೂಡ ಚೆನ್ನಾಗಿ ಕುದಿಸ್ಬೇಕು ಟೇಸ್ಟು. ಆ್ಯಕ್ಚುಲಿ ನಾವು ಏನು ಮಾಡ್ತೀವಿ ಇವತ್ತು, ಇವತ್ತಿಗಿಂತ ನೆಕ್ಸ್ಟ್ ಡೇ ತಿಂದರೆ ಸೂಪರಾಗಿರುತ್ತೆ. ಈಗ ಇದು ಒಗ್ಗರಣೆ ಕೊಡ್ತಾ ಇರೋದು ಸಾಂಬಾರಿಗೆ. ಇದಕ್ಕೂ ಸೇಮ್ ಪ್ರೊಸೀಜರ್, ಸೇಮ್ ಸಾ ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಚೆನ್ನಾಗಿ ಒಗ್ಗರಣೆ ಕೊಟ್ಟು ಸಾರಿಗೂ ಕೊಟ್ಟರೆ ಆಯಿತು.
ಅನ್ನದ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಮುದ್ದೆ, ದೋಸೆ, ಅನ್ನ ಎಲ್ಲ ಮಾಡಿದ್ದೆ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಜನಕ್ಕೆ ಈ ರೆಸಿಪಿ ಕೇಳಿದ್ರೇ ಏನು ಆ ಥರ ಅಂತ ಕೇಳ್ತಾರೆ. ನಾನು ನಾನಂತೂ ಒಂದು ಐದಾರು ಜನನ ಕೇಳಿ ನೋಡಿದ್ದೀನಿ ಈ ಥರ ಕೇಳೋದು. ಸೊ ಅವರಿಗೆ ಈ ರೆಸಿಪಿನ ಶೇರ್ ಮಾಡ್ತಾ ಇರೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಕಂಪ್ಲೀಟ್ ಡೀಟೇಲ್ಸು ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಹೊಸ ರೆಸಿಪಿ ಅಥವಾ ವ್ಲಾಗ್ ಜೊತೆ ಸಿಗ್ತೀನಿ. ಅಂಟಿಲ್ then take care. ಎಲ್ರಿಗೂ ಬಾಯ್, ಮತ್ತೆ ಸಿಗೋಣ.